ನವಲಗುಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದೇವಾಲಯ ಹಾಗೂ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆ ಖಾವಂದರಿಗೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ಲೋಕನಾಥ ಹೆಬಸೂರ ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ಗಣಪತಿ ದೇವಸ್ಥಾನದಿಂದ ಜನಾಗ್ರಹ ಜಾಥಾ ಪ್ರಾರಂಭಿಸಿ ಗಾಂಧಿ ಮಾರುಕಟ್ಟೆ ಮೂಲಕ ಲಿಂಗರಾಜ ವೃತ್ತದವರೆಗೆ ಮೆರವಣಿಗೆ ನಡೆಸಿ ತಹಶೀಲ್ದಾರ ಸುಧೀರ ಸಾವುಕಾರ ಅವರಿಗೆ ಮನವಿ ಸಲ್ಲಿಸಿ ಅವರು ಮಾತನಾಡಿದರು. ಇದೇ ವೇಳೆ ಮಾತನಾಡಿದ ಗವಿಮಠದ ಶ್ರೀ ಬಸವಲಿಂಗ ಸ್ವಾಮೀಜಿ, ಧರ್ಮಸ್ಥಳ ಪುಣ್ಯಕ್ಷೇತ್ರ ಅದರ ಸಾಮಾಜಿಕ ಕಾರ್ಯ ವೈಖರಿ ಸಹಿಸದೆ ಯಾರೋ ಕಿಡಿಗೇಡಿಗಳು ಇಂತಹ ಕೃತ್ಯ ಮಾಡುತ್ತಿದ್ದು ಖಂಡನೀಯ. ಇದರ ಪರಿಣಾಮ ಮುಂದಿನ ದಿನಗಳಲ್ಲಿ ಅವರು ಅನುಭವಿಸುವರು. ಏನೇ ಆದರೂ ಸಹಿತ ಧರ್ಮಸ್ಥಳ ಕೀರ್ತಿ ಇನ್ನೂ ಹೆಚ್ಚುವುದು ಹೊರತು ಕಡಿಮೆ ಆಗುವುದಿಲ್ಲ ಎಂದರು. ಈ ವೇಳೆಯಲ್ಲಿ ವಹಿ ಪಿ ಪಾಟೀಲ, ಶ್ರೀಕಾಂತ ಪಾಟೀಲ, ಅಣ್ಣಪ್ಪ ಭಾಗಿ, ನೇತಾಜಿ ಕಲಾಲ್, ಸೋಮನಗೌಡ ಪಾಟೀಲ, ಭರಮಪ್ಪ ಕಾತರಕಿ, ಮುರಳಿ ಹೆಬಸೂರ, ಜೀವನ ಪವಾರ, ಶಿವಾಜಿ ಕಲಾಲ್, ಎಸ್.ಎನ್. ಡಂಬಳ, ಶ್ರೀಕಾಂತ ಮನ್ವಚಾರ್ಯ ಸೇರಿದಂತೆ ಅನೇಕರಿದ್ದರು.
ಭಾಗವಹಿಸಿರ್ತಕ್ಕಂಥ ಅವರುಗಳ ಮುಂದೆ ಎಲ್ಲರಿಗೂ ನಮನಗಳನ್ನು ಹೇಳ್ತಾ, ಈ ಧರ್ಮಸ್ಥಳಕ್ಕೆ ಬಂದಿರತಕ್ಕಂಥ ಸುಮ್ಮನೆ ಒಂದು ಕೆಟ್ಟ ವಿಚಾರವನ್ನ ಮನದಲ್ಲಿಟ್ಟುಕೊಂಡು ಕಾಣದ ತೆಗೆದು ಆ ಧರ್ಮಸ್ಥಳದ ಏಳಿಗೆಯನ್ನ ಸಹಿಸದೆ, ಆ ಧರ್ಮಸ್ಥಳದ ಮಾಡ್ತಕ್ಕಂಥ ಕಾರ್ಯಗಳನ್ನು ಸಹಿಸದೆ.